ಬೆಳಗಾವಿ ಜಿಲ್ಲಾದಾಗ ಶೇಗುಣಸಿ ಅಂತ ಬರ್ತದ. ಆ ಶೇಗುಣಸಿ ಒಮ್ಮ ಬಬಲಾದಿ ಸದಾಶಿವ ಮುತ್ಯ ಹೋಗಿದ್ನಂತ. ಸದಾಶಿವ ಮುತ್ಯ ಶೇಗುಣಸಿಗೆ ಹೋದ. ಹೋದ ಕೂಡಲೇ ಇಲ್ಲಿ ನಿಮ್ಮ ಊರಾಗ ಊರು ಹನುಮಂದೇವ್ರ ಗುಡಿ ಅದಲ್ಲ, ಹಂಗೆ ಅವರು ಮಹಾತ್ಮರ ಆಗಿನ ಮಹಾತ್ಮರಿಗೆ ಈಗಿನ ಮಹಾತ್ಮರಿಗೆ ವ್ಯತ್ಯಾಸ ಏನದಾವ ಅಂದ್ರೆ, ಆಗಿನ ಮಹಾತ್ಮರು ಇಂಥ ಊರಿಗೆ ಬಂದ್ರಂದ್ರೆ ಮೊದಲು ಬಂದು ಊರು ಹನುಮಂದೇವ್ರ ಗುಡಿಯಾಗ ಕುಂದಿರ್ತಿದ್ರು. ಈಗಿನ ಸಾಧುಗಳು ಹಂಗಿಲ್ಲ. ಒಂದು ಹತ್ತು ಸಾವಿರ ರೂಪಾಯಿ ದಕ್ಷಿಣ ಇಂಥ ನಮ್ಮ ಹುಣಸಿ ಪೂಜ್ಯರಂಥವ್ರು ಕೊಡ್ತ ಕೊಡ್ತಿದ್ರಂದ್ರೆ ನಮ್ಮ ಸ್ಕಾರ್ಪಿಯೋ ಗಾಡಿ ಅವ್ರ ಮನೆಗೆ ಹೋತಾವ. ಆದ್ರೆ ಆಗಿನ ಮಹಾತ್ಮರು ಹಂಗೆ ಇದ್ದಿಲ್ಲ, ಮೊದಲು ಬಂದ ಕೂಡಲೇ ಊರು ಹನುಮಂದೇವ್ರ ಗುಡಿಯಾಗ ಕುಂದ್ರೋದು. ಬಬಲಾದಿ ಸದಾಶಿವ ಮುತ್ಯ ಶೇಗುಣಸಿಗೆ ಹೋಗ್ಯಾನ, ಊರು ಹನುಮಂದೇವ್ರ ಗುಡಿಯಾಗ ಕೂತಾನ. ಭಕ್ತರೆಲ್ಲ ತಿಳ್ಕೊಂಡ್ರು ಬಬಲಾದಿ ಮುತ್ಯ ನಮ್ಮ ಊರಿಗೆ ಬಂದಾನ ಅಂತೇಳಿ ಎಲ್ಲರೂ ಬರ್ತಿರು, ನಮಸ್ಕಾರ ಮಾಡ್ತಿರು, ದಕ್ಷಿಣ ಕೊಡ್ತಿರು, ಮನೆಗೆ ಹೋಗ್ತಿದ್ರು. ಅವಾಗ ಆ ಊರಾಗ ಒಬ್ಬ ಬಡಿಗೆ ಇದ್ದ. ಅವ ತಿಳ್ಕೊಂಡ ಎಲ್ಲರೂ ಬರ್ತಾರ, ಮುತ್ಯಾರಿಗೆ ನಮಸ್ಕಾರ ಮಾಡ್ತಾರ, ಕೊಡ್ರಿ. ಅವಾಗ ಎಲ್ಲರೂ ಬರ್ತಾರ, ದಕ್ಷಿಣ ಕೊಡ್ತಾರ, ಮನೆಗೆ ಹೋಗ್ತಾರ. ಆ ಊರಾಗ ಅವ ಬಡಿಗೆ ಏನು ಮಾಡದ, ಮುತ್ಯಾರಿಗೆ ಒಬ್ಬರು ಮನೆಗೆ ಕರ್ಕೊಂಡು ಹೋಗಲ್ಲಾಗ್ಯಾರಂದ್ರೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡ್ದ. ವಿಚಾರ ಮಾಡಿ ಹೋಗಿ ಬಬಲಾದಿ ಮುತ್ಯ ನಮಸ್ಕಾರ ಮಾಡ್ದ. ಹನುಮಂದೇವ್ರ ಗುಡ್ಯಾಗ ಕೂತಿದ. ನಮಸ್ಕಾರ ಮಾಡಿದ ಕೂಡಲೇ ಅವಾಗ ಮುತ್ಯಾರಂದ್ರು, ಯಾಕೋ ಮಗನ ಬಡಿಗೆ ಈಗ ಬಂದಿ ಅಂದರು. ಯಪ್ಪ ನನ್ನ ಮನೆಗೆ ಬರ್ರಿ, ತಾವು ಪಾದ ಹಾಕಿ ಪ್ರಸಾದ ಮಾಡಿ ಬರಕತ್ರಿ ಅಂತ ಕರ್ಕೊಂಡು ಹೋದ. ಏಯ್ ಕರ್ಕೊಂಡು ಹೋಗಿ ಅವನ ಮನ್ಯಾಗ ಪಾದಾಗ ಹಾಕಿಸ್ಕೊಂಡಾನ, ಪಾದ ಪೂಜೆ ಮಾಡ್ಕೊಂಡಾನ, ಪ್ರಸಾದ ಮಾಡಿಸ್ಯಾನ, ದಕ್ಷಿಣ ಕೊಟ್ಟ. ಅವಾಗ ಬಬಲಾದಿ ಮುತ್ಯ ಅಂದ, ಬಡಿಗ್ಯಾ ನಾ ಇನ್ನು ಬರ್ತೀನಿ ಮಗನ ಅಂದರು. ಆಯ್ತ್ರಿಪ್ಪ ನಡ್ರಿ ಅಂತೇಳಿ ಗಂಡ ಹೆಂಡತಿ ಕಲ್ತು ಆ ಮನೆ ಹೊರಗೆ ಕಳ್ಸಕ್ಕೆ ಬಂದಾರ. ಅವಾಗ ಬಬಲಾದಿ ಮುತ್ಯ ಮನೆ ತಲಬಾಕಲು ಬಿಟ್ಟು ಹತ್ತು ಮಾರ ಅಂಗಳಾಗ ಹೋಗಿ ನಿಂತಾನ. ಬಡಿಗ್ಯಾನ ಮನೆ ಕಡೆಗೆ ಹಿಂಗೆ ಹೊಳ್ಳಿ ನೋಡ್ದ. ನೋಡಿ ಅಂದನಂತ ಬಬಲಾದಿ ಮುತ್ಯ, ಹೇ ಬಡಿಗೆ ಅಂದ. ಯಾಕೆಪ್ಪ ಅಂದ. ಯಾಕಿಲ್ಲ, ಹಿಂಗೆ ಹೇಳ್ತೀನಂತ ಸಿಟ್ಟಿ ಬರಬ್ಯಾಡ, ಉಗಾದಿ ಹಬ್ಬದ ದಿವಸ ಹಗಲ ಬಾರಾಕ ನಿನ್ನ ಮನೆಗೆ ಬೆಂಕಿ ಹತ್ತದ ಅಂತ ಹೇಳೋದು. ಉಗಾದಿ ಹಬ್ಬದ ದಿನ ಹಗಲ ಬಾರಾಕ ನಿನ್ನ ಮನೆಗೆ ಬೆಂಕಿ ಹತ್ತದ ಅಂತ ಹೇಳ್ದ. ಹಿಂಗಂದ್ರೆ ಯಾರೇ ನಿಮ್ಮ ಮನೆಗೆ ಊಟ ಕರ್ಕೊಂಡು ಹೋಗ್ತೀರೇನು? ಅದರ ಪಿಡಗಿ ಬ್ಯಾನ್ ಬರಲಿ, ಅಲ್ಲೇ ಸಾಯ್ಲಿ. ಓ ಸಾಧು ನನ್ನ ಹಾಟೆಂದು ಬಂದು ಏನಾರೇ ಮಾಡಿದ್.
ನೀವು ನೀವು ಹಿಂಗತ್ತೀರಿ. ಅವಾಗ ಎಷ್ಟು ಹೇಳಿ ಬಬಲಾದಿ ಮುತ್ಯ ಹೋದ. ಗಂಡ ಹೆಂಡತಿ ತಿಳ್ಕೊಂಡ್ರು ಬಬಲಾದಿ ಮುತ್ಯ ಕರಿ ನ್ಯಾಲಿಗೆ ಅವ ಋಷಿ ಆಡಿದ ಮಾತ ಹುಷಿ ಹೋಗಂಗಿಲ್ಲ ಅಂತ ಹೇಳ್ತಾರೆ. ಅವ ಹಿಂಗೆ ಆಡಿ ಹೋದಲ್ಲ, ನಮ್ಮದು ಎಂಥ ಕಾಡು ಟೈಮ್ ಇದ್ದಿರ್ಬೇಕು, ನಮ್ಮದು ಎಂಥ ಹಣಿ ಬರಿದ್ದಿರ್ಬೇಕಂತ ಗಂಡ ಹೆಂಡತಿ ಅಳ್ಕೋತ ಮನ್ಯಾಗ ಮಕ್ಕೊಂಡಾರ. ಒಂದು ದಿವ್ಸ ಹೋಗ್ಯಾದ, ಎರಡು ದಿವ್ಸ ಹೋಗ್ಯಾದ, ಮೂರು ದಿವ್ಸ ಹೋಗ್ಯಾದ, ನಾಲ್ಕು ದಿವ್ಸ ಹೋಗ್ಯಾದ. ಅವಾಗ ಇನ್ನು ನಾಲ್ಕನೇ ದಿವಸ ಹೋಗೋದಿತ್ತು. ಅದೇ ಊರಿಗೆ ಅರಕೇರಿ ಸಿದ್ದಪ್ಪ ಮಹಾರಾಜರಂತ ತಮಗೆ ಗೊತ್ತದ ಹಾಲು ಮತದ ಸಿದ್ಧರವರು. ಅರಕೇರಿ ಸಿದ್ದಪ್ಪ ಮಹಾರಾಜ ಇವನು ಲೋಕ ಸಂಚಾರ ಮಾಡ್ಕೋತ ಮಾಡ್ಕೋತ ಅವನು ಶೇಗುಣಸಿ ಹೋಗ್ಯಾನ. ಹೋಗಿ ಹನುಮಂದೇವ್ರ ಗುಡ್ಯಾಗ ಕೂತಾನ. ಎಲ್ಲರೂ ಜನ ಅಂಜಾಳಕತ್ರು. ಯಾಕ ನಾಲ್ಕು ದಿವಸದಿಂದ ಬಬಲಾದಿ ಮುತ್ಯ ಬಂದಿದ್ದ, ಬಡಿಗೆ ಅವನ ಮನೆಗೆ ಕರ್ಕೊಂಡು ಹೋದ್ರ ಅವನ ಮನೆ ಬೆಂಕಿ ಹತ್ತಲಿ ಅಂದಾನ. ಅಕಸ್ಮಾತ್ ಇವನಿಗೆ ನಮಸ್ಕಾರ ಮಾಡ್ಲಕ್ಕೆ ಹೋದಾಗ ಇವ ನಮಗೆ ಏನಾರೆ ಅಂದ್ರೆ ಹೆಂಗೆ ಅಂತೇಳಿ ಜನ ಅಂಜಾಳಕತ್ತದ, ಜನ ಅಂಜಾಳಕತ್ತದ. ಅವಾಗ ಎಲ್ಲಾರು ನಮಸ್ಕಾರ ಮಾಡಿದ್ರು, ದೂರಿಂದ ದಕ್ಷಿಣ ಇಡ್ತಿರು, ಮನೆಗೆ ಹೋಗ್ತಿದ್ರು. ಅವಾಗ ಬಡಿಗೆ ಬಡಿಗ್ಯಾನ ಹೆಂಡತಿ ಗುರುತಾಯ್ತು, ಹಿಂಗೆ ಅರಕೇರಿ ಸಿದ್ದಪ್ಪ ಮಹಾರಾಜರು ಬಂದಾರತ್ತ ಗುರುತಾಯ್ತು. ಅವಾಗ ಗಂಡ ಎದ್ದು ಹೆಂಡ್ತಿಗತ್ತಾನ, ಏಯ್ ಏಯ್ ಅಂದ. ಯಾಕ್ರಿ ಅಂದಳು. ಕಣ್ಣ ನೀರು ಹರಿತಿದ್ದು. ಯಾಕ್ರಿ ಅಂದಳು. ಯಾಕೂ ಇಲ್ಲ, ನಮ್ಮ ಊರಿಗೆ ಹನುಮಂತೇವ್ರ ಗುಡ್ಯಾಗ ಬಂದು ಅರಕೇರಿ ಸಿದ್ದಪ್ಪ ಮಹಾರಾಜ ಕೂತಾನಂತ, ಮತ್ತು ಅವನಿಗೆ ಮನೆಗೆ ಕರ್ಕೊಂಡು ಬರ್ತೀನಿ, ಎದ್ದು ಒಂದು ಜರ ಮೀಸಲು ನೀರು ತಂದು ಪ್ರಸಾದ ಮಾಡಂದ. ಅವಾಗ ಕೇಳ್ತಾಳ ಮಾನುಭಾವ, ನಾಲ್ಕು ದಿವಸದಿಂದ ಬಬಲಾದಿ ಮುತ್ಯ ಕರ್ಕೊಂಬಂದು ಅವ ನಿನ್ನ ಮನೆ ಬೆಂಕಿ ಹತ್ತಲೆ ಹೇಳುವ ಯಾನ, ಅಕಸ್ಮಾತ್ ಇವನಿಗೆ ಕರ್ಕೊಂಬಂದು ಇವ ಏನಾರೆ ಅಂದ್ರೆ ಹೆಂಗ? ಅವಾಗ ಬಡಿಗೆ ಅತ್ತಾನ, ಏಯ್ ಬಾರದು ಬಪ್ಪದು ಬಪ್ಪದು ತಪ್ಪದು, ಯಾರ ಹಣೆ ಬಾರದ ಭೋಗ ಯಾರ ಕಂಡವರದಾರ, ಏನಾಗೋದದ ಅದು ನಮ್ಮ ಹಣೆ ಬರದಾಗ ಆಗ್ತದ, ನೀ ಎದ್ದು ಹೋಗಿ ಮೀಸಲು ನೀರು ತೊಗೊಂಬಂದು ಪ್ರಸಾದ ಮಾಡು, ನಾ ಎದ್ದು ಹೋಗಿ ಕರ್ಕೊಂಬರ್ತೀನಂತ ಎಷ್ಟು ಹೇಳಿ ಬಡಿಗೆ ಕಣ್ಣ ನೀರು ಹಂಗೆ ಹರಿತಿದ್ದು. ಊರ ಹನುಮಂದೇವ್ರ ಗುಡ್ಯಾಗ ಸಿದ್ದಪ್ಪ ಮಹಾರಾಜ ಕೂತಾನ. ಹೋಗಿ ನಮಸ್ಕಾರ ಮಾಡ್ದ. ಅವಾಗ ಸಿದ್ದಪ್ಪ ಮಹಾರಾಜರು ಅಂತಾರೆ, ಯಾಕೋ ಬಡಿಗೆ ಬಂದು? ಯಾನಿಲ್ಲಪ್ಪ, ನನ್ನ ಮನೆ ಪ್ರಸಾದಕ್ಕೆ ನಡಿ ಅಂದ. ಅವಾಗ ಇವ್ರು ಊರಾನವ್ರು ಅತ್ತಾರ, ಮೊನ್ನೆ ಮಗ ಬಡಿಗೆ ಮನೆಗೆ ಕರ್ಕೊಂಡು ಹೋಗ್ಯಾನ, ಅವನ ಮನೆ ಬೆಂಕಿ ಹತ್ತಲೆ ಅಂದಾನ ಬಬಲಾದಿ ಮುತ್ಯ, ಹೊಳ್ಳಿ ಇವನಿಗೆ ಕರ್ಕೊಂಡು ಹೋಗ್ಲಕ್ಕೆ ಬಂದ ನೋಡತ್ ಜನ ಬೈಲಕತ್ರು. ಆದ್ರೆ ಅವ ಜನರ ಕಡೆ ಲಕ್ಷ್ಯ ಕೊಡಲಿಲ್ಲ. ಅವಾಗ ಸಿದ್ದಪ್ಪ ಮಹಾರಾಜರಿಗೆ ಕರ್ಕೊಂಡು ಮನೆಗೆ ಒಯ್ದ ಬಡಿಗೆ, ಮನ್ಯಾಗ ಪಾದ ಹಾಯ್ಕೊಂಡ, ಪಾದ ಪೂಜೆ ಮಾಡಿಕೊಂಡ, ಪ್ರಸಾದ ಮಾಡಿಸದ, ದಕ್ಷಿಣ ಕೊಟ್ಟ. ಕೊಟ್ಟ ಬಳಕ ಅವಾಗ ಸಿದ್ದಪ್ಪ ಮಹಾರಾಜರ ಹತ್ತಾರ, ಬಡಿಗೆ ನಾ ಇನ್ನು ನಾಳೆ ಗುಡ್ಡಕ್ಕೆ ಹೋಗ್ಬೇಕು, ಅಮಾಸ್ಯದ, ನಾ ಇನ್ನು ಹೋಗ್ತೀನಿ ಅಂತ ಅವಾಗ ಮನೆ ಬಿಟ್ಟು ಹೊರಗೆ ಬಂದಾರ ಸಿದ್ದಪ್ಪ ಮಹಾರಾಜರು. ಅವಾಗ ಗಂಡ ಹೆಂಡತಿ ಕಲ್ತ ಬಾಗಲ್ ತೋಳು ಹಿಡ್ಕೊಂಡು ನಿಂತಾರ. ಅವಾಗ ಸಿದ್ದಪ್ಪ ಮಹಾರಾಜರು ಅತ್ತಾರ, ಬಡಿಗ್ಯಾ ನಾ ಇನ್ನು ಬರ್ಲೇನೋ ಮಗನ ಅಂದರು. ಆಯ್ತ್ರಿಪ್ಪ ನಡ್ರಿ ಅಂತೇಳಿ ಹಿಂಗೆ ಅತ್ತಾರ. ಇಬ್ಬರು ಕಣ್ಣನ ನೀರ ಹಳ್ಳಾಗಿ ಹರಿಲಕತ್ತು, ಧಾರಾಳವಾಗಿ ಹರಿಲಕತ್ತು. ಅವಾಗ ಸಿದ್ದಪ್ಪ ಮಹಾರಾಜ ತಾನ, ಏ ಬಡಿಗ್ಯಾ, ಮನೆಗೆ ಮಹಾತ್ಮರು ಬಂದ್ರೆ ಅಳ್ತಾರೇನು, ದುಃಖ ಮಾಡ್ತಾರೇನು, ಯಾಕೆ ಅಳಕತ್ತಿ, ಏನಾಗ್ಯದ ಅಂತ ಕೇಳಿದಾಗ ಅವಾಗ ಗಂಡ ಹೆಂಡತಿ ಹೇಳ್ತಾರೆ, ಅಪ್ಪ ನೀ ಬಂದಿ ಅಂತ ಅಳ್ಳಕತ್ತಿಲ್ಲ, ನೀ ಬಂದಿ ಅಂತ ನಮಗೆ ದುಃಖ ಆಗಿಲ್ಲ. ನಾಲ್ಕು ದಿವಸದ ಹಿಂದ ಬಬಲಾದಿ ಸದಾಶಿವ ಮುತ್ಯ ಬಂದಿದ್ದ, ಅವನಿಗೆ ನಮ್ಮ ಮನೆ ಪ್ರಸಾದ ಕರ್ಕೊಂಡ್ ಬಂದಿದ್ದೆವು. ಹೋಗಾಗ ನೀ ಏನು ನಿಂತಿಯಲ್ಲ ಅದೇ ಜಾಗದಾಗ ನಿಂತು ಆ ನನ್ನ ಮನೆ ಕಡೆ ತಿರುಗಿ ನೋಡಿ ನಿನ್ನ ಮನೆಗೆ ಉಗಾದಿ ಹಬ್ಬದ ದಿನ ಬೆಂಕಿ ಹತ್ತದ ಅಂತ ಹೇಳಿ ಹೋಗ್ಯಾನ, ಅದಕ್ಕಾಗಿ ನಾವು ಅಳ್ಳಕತ್ತೀವಂದ್ರು. ಅವಾಗ ಸಿದ್ದಪ್ಪ ಮಹಾರಾಜರು ಇವ್ರೇನತ್ತಾರ, ಇವ್ರೇನನ್ಬೇಕು, ಏ ಅವ್ರು ಹೇಳಿದೆ ಕರೆ ಅದಂದ್ರು ಇವರು. ಹೆಂಗಾಗಿರ್ಬೇಕ್ರಿ, ಹುರಿ ಹುಣ್ಣಿನ ಮ್ಯಾಲ ಉಪ್ಪು ಹಾಕದಂಗಾಯ್ತು. ಅವಾಗ ಬಡಿಗೆ ತೀರ ಇಟ್ಟು ಅಳ್ಳಕತ್ತ. ಅವ ತಾನೇಪ್ಪ ನಾ ಏನು ಹಂತದ ತಪ್ಪು ಮಾಡಿದಪ್ಪ, ನಾ ಏನು ಹಂತದ ಅಲ್ಲ ಕೆಲಸ ಮಾಡಿದಪ್ಪ, ನೆರೆ ಹೊರೆಯವ್ರಿಗೆ ವಜ್ಜೆ ಆದವ ಅಲ್ಲ, ಆಜು ಬಾಜುದವ್ರಿಗೆ ವಜ್ಜೆ ಆದವ ಅಲ್ಲ, ಒಂದು ಇರಿಬಿಗೆ ಸಹಿತ ಕೊಲ್ಲದವಲ್ಲಪ್ಪ, ಇಂಥ ಟೈಮ್ ನನಗ್ಯಾಕೆ ಬತ್ತ ತಳ್ಳಕತ್ತ. ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾರೆ, ಏಯ್ ಬಡಿಗ್ಯಾ ಅಳಬ್ಯಾಡ ಮಗನ, ಅಳಬ್ಯಾಡ. ಈ ಜನ್ಮದಾಗ ಯಾರಿಗೆ ನೋವು ಮಾಡ್ದವಲ್ಲ, ಯಾರಿಗೆ ದ್ರೋಹ ಬಗದವಲ್ಲ, ಯಾರಿಗೆ ವಜ್ಜೆ ಆದವಲ್ಲ, ಒಂದು ಇರಿಬಿಗೆ ಸಹಿತ ಕೊಲ್ದವಲ್ಲ, ಈ ಜನ್ಮದ ಪಾಪ ಅಲ್ಲ ಮಗನ, ಹಿಂದಿನ ಜನ್ಮದೊಳಗ ಮಾಡಿದ ಕರ್ಮದಿಂದ ಈ ಜನ್ಮದೊಳಗ ನಿನ್ನ ಮನೆಗೆ ಬೆಂಕಿ ಬೀಳದತ್ತ ಹೇಳಿದ್ರತ್ ನೋಡ್ರಿ. ಅವಾಗ ಬಡಿಗೆ ಅತ್ತಾನ, ಯಪ್ಪ ಮುಂಜಾನೆ ಉಂಡಿದ ಸಂಜೆಗೆ ನೆನಪಿರಂಗಿಲ್ಲ, ಹಿಂದೆ ಮಾಡಿದ ನನಗೇನು ನೆನಪದೆಪ್ಪ, ನನಗೆ ಗೊತ್ತಿಲ್ಲ ಹಿಂದಿನ ಜನ್ಮದ ಏನದು ಹೇಳು ಅಂದಾಗ ಅವಾಗ ಸಿದ್ದಪ್ಪ ಮಹಾರಾಜ ಹೇಳ್ತಾನ, ಬಡಿಗ್ಯಾ ಬಬಲಾದಿ ಮುತ್ಯ ಯಾಕೆ ಹೇಳ್ಯಾನ, ಉಗಾದಿ ಹಬ್ಬದ ದಿನ ನಿನ್ನ ಮನೆ ಬೆಂಕಿ ಹತ್ತದ, ರೊಕ್ಕ ರೂಪಾಯಿ ಹಾಂಡ್ಯ ಬಾಂಡ್ಯ ಬೆಳ್ಳಿ ಬಂಗಾರ ಅವೆಲ್ಲ ಒಯ್ದು ಮತ್ತೊಬ್ಬರ ಮನ್ಯಾಗ ಇಡುವತ್ತ ಹೇಳ್ಯಾನ. ಆದ್ರೆ ನಾ ಹೇಳ್ತೀನಿ ಕೇಳು, ಹಿಂದಿನ ಜನ್ಮದೊಳಗೆ ನೀ ಏನು ಪಾಪ ಮಾಡಿ ಅಂದ್ರೆ, ನೀ ಏನು ಕರ್ಮ ಮಾಡಿ ಅಂದ್ರೆ, ಹಿಂದಿನ ಜನ್ಮದೊಳಗೆ ನೀ ಮನುಷ್ಯಾಗಿ ಹುಟ್ಟಿ ಬಂದಿದ್ದಿ. ನೆರವಲ್ದವ ನಾಲ್ಕು ಎಕರೆ ಜ್ವಾಳ ಕೊಯ್ದು ಗೂಡು ಒಟ್ಟಿದ್ದ, ನಲವತ್ತು ಚೀಲ ಜ್ವಾಳ ಆತಿತ್ತು. ಆ ಅವನ ಜ್ವಾಳ ಕಂಡು ನಿನಗೆ ಹೊಟ್ಟಿ ಕಿಚ್ಚು ಬಿದ್ದು ಅದನ್ನು ಸಹಿಸ್ಕೋದಾಲರ ಬಟ್ಟಿಗೆ ನೆರವಲ್ದವ ಗೂಡು ಒಟ್ಟಿ ಮನೆಗೆ ಬಂದ ಕೂಡಲೇ ಅವನ ಗೂಡಿಗೆ ಬೆಂಕಿ ಇಟ್ಟಿದ ಮಗನ, ಆ ಜನ್ಮದ ಬೆಂಕಿ ಜನ್ಮದ ನಿನ್ನ ಮನೆಗೆ ಬೀಳುದತ್ತ ಹೇಳಿದ್ರತ್ತ ಸಿದ್ದಪ್ಪ ಮಹಾರಾಜರು ನಿನ್ನ ಮನೆಗೆ ಬೀಳುದು.
ಕಣ್ಣಾಗ ನೀರು ತಂದು ಅಳ್ಳಕತ್ತ, ಯಪ್ಪ ಹಿಂದಿಂದ ನನಗೆ ಅರಿವಿಲ್ಲೋ ತಂದೆ, ನಾ ಹೆಂಗೆ ಮಾಡಲಿ ಇವಾಗ ಅಂತೇಳಿ ಅಳ್ಳಕತ್ತ. ಅವಾಗ ಹೇಳ್ತಾನೆ ಸಿದ್ದಪ್ಪ ಮಹಾರಾಜ, ಮಗನ ಅಳಬ್ಯಾಡ, ಕರಿಬ್ಯಾಡ, ದುಃಖ ಮಾಡಬ್ಯಾಡ, ದುಃಖ ಮಾಡಬ್ಯಾಡ. ಉಗಾದಿ ಹಬ್ಬದ ದಿನ ನಿನ್ನ ಮನೆಗೆ ಬೆಂಕಿ ಹತ್ತದ. ಬೆಂಕಿ ಹತ್ತಿದ ತಕ್ಷಣ ಮುಮ್ಮೆಟ್ಟ ಗುಡ್ಡದ ಕಡೆ ಮುಖ ಮಾಡಿ ಗಂಡ ಹೆಂಡತಿ ಕೂಡಿಕೊಂಡು ಸಿದ್ಧ ಅಂತೇಳಿ ಕೂಗಿ ಬಿಡ್ರಿ, ನಿಮ್ಮ ಮನೆಗೆ ಹತ್ತಿದ ಬೆಂಕಿ ಮಳಿ ಕೊಟ್ಟು ಆರಿಸ್ತೀನಿ ಅಂತ ಹೇಳ್ದ ಸಿದ್ದಪ್ಪ ಮಹಾರಾಜ. ಮಳಿ ಕೊಟ್ಟು ಆರಿಸ್ತೀನಿ. ಮುಂದೆ ಉಗಾದಿ ಹಬ್ಬ ಈಗ ಬರ್ತದ, ಆಗ ಬರ್ತದ, ಈಗ ಬರ್ತದ, ಆಗ ಬರ್ತದ ಅನ್ನೋದ್ರಾಗ ಉಗಾದಿ ಹಬ್ಬ ಬತ್ತು. ಹಗಲ ಬಾರಕ್ಕೆ ಇವನ ಮನೆಗೆ ಬೆಂಕಿ ಹತ್ತಿ ಬಿಡ್ತು. ಧಗ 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 ಉರಿಲಕತ್ತು. ಅವಾಗ ಗಂಡ ಹೆಂಡತಿ ಕಡೆ ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಗಂಡ ಹೆಂಡತಿ, ಹೇ ಸಿದ್ಧ, ನಮ್ಮ ಮನೆಗೆ ಬೆಂಕಿ ಹತ್ಯದಪ್ಪ, ಎಲ್ಲಿದೆ ಕಣ್ಣು ತೆರೆದು ನೋಡು ಅಂದಾಗ ಅಲ್ಲಿ ಎಲ್ಲಿ ಹತ್ತಿ ಅಂದ್ರೆ ಇದು ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಒಳಗೆ ಬಡಗ್ಯಾನ ಮನೆಗೆ ಬೆಂಕಿ ಹತ್ಯದ. ಸಿದ್ದಪ್ಪ ಮಹಾರಾಜ ಎಲ್ಲಿ ಅದಾನಂದ್ರೆ ಮುಮ್ಮೆಟ್ಟು ಗುಡ್ಡ ಅಮೋಘ ಸಿದ್ಧನ ಸೇವಾ ಮಾಡ್ಲಕತ್ತಾನ, ಪೂಜೆ ಮಾಡ್ಲಕತ್ತಾನ. ಅಲ್ಲಿ ಒದರಿದ ಇಲ್ಲಿ ಕೇಳತ್ತಂತ ನೋಡು. ನಾ ಇಲ್ಲೇ ಕೂತು ಒದರ್ತೀನಿ, ಮಾಳಪ್ಪ ಕಾಕ ಕೇಳಲ್ಲ. ನಾ ಇಲ್ಲೇ ಕೂತು ಮಾಯಕದ ಹಲಬ್ತೀನಿ, ಇವು ಕೇಳಲ್ಲ. ಅಲ್ಲಿ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾದಾಗ ನಿಂತು ಶೇಗುಣಸಿಯಾಗ ನಿಂತು ಗಂಡ ಹೆಂಡ್ತಿ ಒದರ್ಲಕತ್ತಾರ. ಮುಮ್ಮೆಟ್ಟ ಗುಡ್ಡದ ಮೇಲೆ ಇರ್ತಕ್ಕಂಥ ಸಿದ್ದಪ್ಪ ಮಹಾರಾಜ ಕೇಳಿಸ್ತಂತ. ಸಿದ್ದಪ್ಪ ಮಹಾರಾಜ ತನ್ನ ಹೆಗಲ ಮ್ಯಾಲಿನ ಜಾಡಿ ತೆಗೆದು ಆ ಕಡೆ ಮಾರಿ ಮಾಡಿ ಜಾಡಿಸಿ ಹಿಂಗೆ ಜಾಡಿಸಿ ಬಿಟ್ಟನಂತ. ಅಲ್ಲಿ ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಒಳಗೆ ಬಡಗ್ಯಾನ ಮನೆಗೆ ಹತ್ತಿದ ಬೆಂಕಿ ಇಲ್ಲಿ ನಿಂತು ಜಾಡಿಸಿದ್ರ ಅವಾಗ ಅವನ ಮನೆಗೆ ಮಳಿ ಬಂದ ಬೆಂಕಿ ಆರತತ್ ನೋಡ್ರಿ, ಮಳಿ ಬಂದ ಬೆಂಕಿ ಆರತಂತ. ಒಬ್ಬನೇ ಅದಾನ ದೇವ್ರ, ಬ್ಯಾರೆ ಇಲ್ಲ. ಸುಮ್ಮ ಹಂಗೆ ತಿಳ್ಕೊಂಡೇವು ನಾವು ಏನ್ರಿ, ಆ ದೇವ್ರ ಈ ದೇವ್ರ. ಇಲ್ಲಿ ಇಲ್ಲೇ ಪಂಗಡ ಆಗ್ಯಾವ ನೋಡ್ರಿ. ನಮ್ಮ ವೀರಶೈವದವ್ರು ಏನತ್ತಾರ, ರೇಣುಕಾಚಾರ್ಯ ಅತ್ತಾರ. ಹಾಲು ಮತದವ್ರು ಏನತ್ತಾರ, ರೇವಣ ಸಿದ್ಧತ್ತಾರ. ಎಲ್ಲ ಒಬ್ಬನೇ ಅದ, ಬ್ಯಾರೆ ಇಲ್ಲವ. ನಮ್ಮಲ್ಲಿ ಭಾವ ಬದಲಾಗ್ಯದ, ಮನಸ್ಸು ಬದಲಾಗ್ಯದ. ದೇವ್ರು ಬ್ಯಾರೆ ಅದಾನೇನು? ದೇವ್ರು ಬದಲದ ಬ್ಯಾರೆ ಅದಾನ? ಇಲ್ಲ, ದೇವ್ರೇನೋ ಒಬ್ಬನೇ ಅದಾನ. ಈಗ ಮಾಳಪ್ಪ ಕಾಕ ಅದಾನ, ಹೌದಿಲ್ಲ? ಮಾಳಪ್ಪ ಕಾಕ ಹೆಂಡ್ತಿಗೆ ಏನದ? ಗಂಡ ಅದ. ಮಕ್ಕಳಿಗೆ ಏನಾದ? ಅಪ್ಪ ಅದ. ಮೊಮ್ಮಕ್ಕಳಿಗೆ ಏನಾದ? ಮುತ್ಯ ಅದ. ಏನಿವೇನು ಮುತ್ತೆಯೋ ಏನು ಅಪ್ಪೋ ಏನು ಹೆಂಡ್ತಿ ಗಂಡೋ? ಏಸ್ ಮಂದಿ ಅದಾರ ಮಾಳಪ್ಪಗಳು? ಒಬ್ಬನೇ ಅದಾನ, ಒಬ್ಬನೇ ಅದಾನ. ಮೊಮ್ಮಕ್ಕಳಿಗೆ ಮುತ್ಯ ಅದಾವ ಅವನೇ, ಹೆಂಡ್ತಿ ಗಂಡ ಅದಾವ ಅವನೇ, ಮಕ್ಕಳಿಗೆ ಅಪ್ಪ ಆದವನು ಅವನೇ, ಒಬ್ಬನೇ ಅದಾನಿಲ್ಲ. ಹಂಗ ಇಲ್ಲಿ ದೇವ್ರ ಹೆಸರುಗಳು ರೇವಣ ಸಿದ್ಧ, ರೇಣುಕಾಚಾರ್ಯ, ಬೀರಪ್ಪ, ಮಾಳಪ್ಪ, ಇವೆಲ್ಲ ಸುಮ್ಮ ಕಾಲ್ಪನಿಕ ಇವೆಲ್ಲ ಹೆಸರುಗಳದಾವ. ಇರಂಥ ದೇವರು ಒಬ್ಬನೇ ಅದಾನಂತಕ್ಕಂಥದ್ದನ್ನು ತಾವು ತಿಳ್ಕೊಬೇಕ. ಆದ್ರೆ ಅವ ಹೆಸರು ಅಟ್ಟ ಬದಲು ಮಾಡ್ಕೊಂಡ, ಅವ ಬದಲು ಮಾಡ್ಕೊಂಡ ಅನ್ನತ್ತೇನಿಲ್ಲ. ಈಗ ನಾವು ಭಾಳ ಮಂದಿ ಬದಲು ಮಾಡೀವಿ.
ನಮ್ಮ ಮಂದ್ಯಾಗ ಸಿದ್ದಣ್ಣ ಅಂತೇಳಿ ಹೆಸರಿಟ್ರೆ ಕಮ್ಮ ಆಗ್ತದ ಅಂತೇಳಿ ಕೆಲವೊಬ್ರು ಏನು ಮಾಡ್ಯಾರ, ಮಾಸಿದ್ದ ಅಂತ ಇಟ್ಕೊಂಡಾರ. ರಾಮ ಮಾಸಿದ್ದ ಸಿದ್ದಣ್ಣ ಅಲ್ಲೇ ಬಂದ, ಸಿದ್ಧರದೊಳಗೆ ಬಂದವ. ಹೀಗೆ ರೇವಣ ಸಿದ್ಧ ಎಂಬತ್ನಾಲ್ಕು ಮಂದಿ ಮಕ್ಕಳಿಗೆ ಅಕ್ಷತೆ ಕಾಳ ಹಾಕದ. ಬಹುತೇಕ ದೇವರ ಕೃಪಾದಿಂದ ಹುಟ್ಟದವನು ಸರೂರು ಶಾಂತ ಮುತ್ತಯ್ಯ. ಬಂಜಿ ಅನ್ನೋ ಶಬ್ದದಿಂದ ಕೊರಗುತ್ತಿದ್ದಳು ಚುಮಲಾದೇವಿ. ಅಟ್ಟೆ ಅಲ್ಲ, ನಮ್ಮ ಸಿದ್ಧಟಿಗೆಯಲ್ಲಿ ಅಮೋಘ ಸಿದ್ಧನ ಸಿದ್ಧಟಿಗೆಯಲ್ಲಿ ಆಗಿ ಹೋಯ್ತು. ಒಂದು ಕತೆ ತಮಗೆಲ್ಲ ಗೊತ್ತಿದ್ದಿರಬೇಕು. ಸುಮ್ಮ ಅದು ಇತಿಹಾಸ ಹೆಂಗೆ ಬಂದದ ಹಂಗೆ ಹೇಳಬೇಕಾಗ್ತದೆ. ಮಾಳಶಿರ್ಸಿ ತಾಲೂಕ ಸೊಲ್ಲಾಪುರ ಜಿಲ್ಲಾ ನಾತ್ಯಾಪೋತ್ಯದ ಜಾಬೋಂಡಗೌಡ ಮಡದಿ ಕನ್ನವ್ವ. ಅವ್ರ ಹೊಟ್ಟೆಲೆ ಮಕ್ಕಳು ಇದ್ದಿದ್ದಿಲ್ಲ. ಅಮೋಘ ಸಿದ್ಧ ಕೈಲಾಸದಿಂದ ದರಿಗೆ ಬರ ಏನು ತಂದಿದ್ದ? ಕಾಮಧೇನು, ಕಲ್ಪವೃಕ್ಷ, ಹೋಮದ ಕಂಬಳಿ, ನೇಮದ ಬೆತ್ತ, ಬಡಗು ಭಾಗ್ಯ, ಬಂಜಿ ಮಕ್ಕಳು, ಹುಟ್ಟ ಬಂಜರಿಗೆ ತೊಟ್ಟಿಲ್ಲ ತಗೊಂಡು ಬಂದಿದ್ದ. ಮುಂದೆ ಅವನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳಾದರು. ಯಾರ್ಯಾರು? ತೇರ್ವಾಡ ಮಂಗರಾಯ, ಕರಣಿ ಮಲಕಾರಿ, ಡೋಣಜ ಮಾಸಿದ್ದಪ್ಪ. ಮುಂದ ವರವಿನ ಮಕ್ಕಳು ನಾಲ್ಕು ಮಂದಿ ಆದರು. ಹೌದು ಸಿದ್ಧ, ಪಿಳ್ಯಾನ ಸಿದ್ಧ, ಸ್ವಾಮಣ ಮುತ್ಯ, ಕಣ್ಣ ಮುತ್ಯ. ಅಮೋಘ ಸಿದ್ಧಗೂ ನಾಲ್ಕು ಮಂದಿ ಗಂಡಸ ಮಕ್ಕಳು, ಈ ಕಡೆ ಮಾಳಿಂಗರಾಯಿಗೂ ನಾಲ್ಕು ಮಂದಿ ಮಕ್ಕಳ. ಅವನ ಮಕ್ಕಳು ಹೌದು ಸಿದ್ಧ, ಬಿಳ್ಯಾನ ಸಿದ್ಧ, ಸ್ವಾಮಣ ಮುತ್ಯ, ಕಣ್ಣ ಮುತ್ಯ. ಇವನ ಮಕ್ಕಳು ಬೀರ್ ಮುತ್ಯ, ರೆಬ್ರಾಯ, ಕಣ್ಣ ಮುತ್ಯ, ಸ್ವಾಮುತ್ಯ, ಮಾಳಿಂಗರಾಯನ ಮಕ್ಕಳು. ಇಲ್ಲಿ ವಿಷ ಕುಡಿದು ಪ್ರಾಣ ಕೊಡ್ಬೇಕಂದಾಗ ಇವರು ಮೂರು ಮಂದಿ ಪುಣ್ಯದ ಮಕ್ಕಳು ತಗೊಂಡಿದ್ದೀವ ಅಮೋಕ್ಷಿದ. ಯಾರ್ಯಾರು? ಸಿದ್ಧ ಸುಲ್ತಾನಿ ಮಾದಣ್ಣ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ. ಪುಣ್ಯದ ಮಕ್ಕಳಿಗೆ ತಗೊಂಡಿದ್ದ. ನಾವು ಅತ್ತೇವಲ್ಲ ಸಾಕು ಮಗ ಅದ್ರಿ ನಮಗೆ ಅಂತೇಳಿ ಅತ್ತೇವಲ್ಲ, ಸಾಕು ಮಕ್ಕಳಿಗೆ ತೊಗೊಂಡಿದ್ದ ಮೂರು ಮಂದಿಗೆ ಅಮೋಕ್ಷಿದ್ದ. ಹ್ಯಾಂಗೆ ತೊಗೊಂಡಿದ್ದ ಅಂದ್ರೆ, ಮಾಳಶಿರಸಿ ತಾಲೂಕು ಸೊಲ್ಲಾಪುರ ಜಿಲ್ಲಾ ನಾತ್ಯಾ ಪೋತ್ಯದ ಜಾಬಗೊಂಡ ಗೌಡ ಮಡದಿ ಕನ್ನವಗ ಮಕ್ಕಳಿದ್ದಿದ್ದಿಲ್ಲ. ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು. ಮಕ್ಕಳಿಲ್ಲಾರ ಬಟ್ಟಿಗೆ ಒಂದು ದಿವಸ ಏನಾಗಿತ್ತಂದ್ರೆ, ಅಲ್ಲಿ ಗೊಳವಿ ಗೋವಿಂದಪುರದಾಗ ವಸ್ತಿ ಮಾಡಿರು. ಆ ಗೊಳವಿ ಗೋವಿಂದಪುರದೊಳಗೆ ಒಂದು ದಿವಸ ನಸ್ಕಿನ ಜಾವದೊಳಗೆ ಎದ್ದು ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ಭೀಮಾ ನದಿಗೆ ಹೋಗ್ಯಾಳ. ದೇವ್ರ ಪೂಜಾಕ ನೀರು ತರಬೇಕಂತ ನಸ್ಕಿಲೆ ನಾಲ್ಕಕ್ಕೆ ನೀರು ತರ್ಲಾಕ ಹೋಗ್ಯಾಳ. ಕೊಡ ತುಂಬಿಕೊಂಡು ಡಿಬ್ಬಿ ಏರಿ ಬರ್ತೀಳು. ಓಣ್ಯಾ ನಾಲ್ಕು ಮಂದಿ ಹೆಣ್ಮಕ್ಳು ಅವರು ನೀರಿಗೆ ಹೋಗಿರು. ಏಕೆ ಡಿಬ್ಬಿ ಏರೋದು ನೋಡಿ ಓಣ್ಯಾನ ನಾಲ್ಕು ಮಂದಿ ಹೆಣ್ಮಕ್ಳು ಸುಮ್ಮ ಕುಂದಿರ್ಲಿಲ್ಲ. ಅವ್ರೇನು ಮಾತಾಡ್ತಾರ? ಮುಂಜಾನೆ ಎದ್ದ ಕೂಡಲೇ ಸಲ್ಲ ಗಿಡ ನೋಡಬಾರ್ದು, ಹಾಳ ಬಾವಿ ನೋಡಬಾರ್ದು, ಕುಳಬಾನ ಮುಖ ನೋಡಬಾರ್ದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ಇವತ್ತು ಮುಂಜಾನೆ ಎದ್ದಕ್ಕೆ ಬಂಜಿ ಮುಖ ನೋಡ್ದೇವಲ್ಲ ಅಂಥೇಳಿ ಮಾರಿ ತಿರುವಿ ಹಿಂಗೆ ನಿತ್ತರು. ಆ ತಾಯಿ ಕಣ್ಣವ್ಗ ಎಷ್ಟು ನೋವು ಆಯ್ತು ಅಂತ ಕೇಳಿದ್ರೆ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಷ್ಟು ನೋವು ಆಗ್ತದ, ಎಷ್ಟು ತ್ರಾಸ ಆಗ್ತದ, ಎಷ್ಟು ಕೆಟ್ಟ ಅನಿಸ್ತದ.
ಅದರ ನೂರ ಪೆಟ್ಟ ನೋವಾಯ್ತು ಕನ್ನವ್ಗ. ಕಣ್ಣವು ಕೊಡ ತಗೊಂಡು ಅಳ್ಕೋತ ಮನೆಗೆ ಬಂದಳು. ಗಂಡ ಮನ್ಯಾಗ ಕೂತಿದ್ದ. ಕೊಡ ಮಾರಿ ಮುಂದೆ ಒಗದಳು. ಒಗದು ಒಂದೇ ಸವನ ಬಿದ್ದು ಅಳ್ಳಕತ್ತಳು. ಅವಾಗ ಗಂಡ ಜಾಬಗೊಂಡಗೌಡ ಕೇಳ್ತಾನೆ, ಕಣ್ಣು ಹೇ ಕಣ್ಣು ಏನಾಗಿದೆ, ಯಾಕೆ ಅಳ್ಳಕತ್ತಿ ಅಂತ ಕೇಳ್ದ. ಅವಾಗ ಆಕಿ ಹೇಳ್ತಾಳ, ಸ್ವಾಮಿ ಏನಂತ ಹೇಳಿ, ದೇವರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತ ದವಸ ಧಾನ್ಯ ಏಳೂರು ಗೌಡಿಕೆ ಕೊಟ್ಟ ಕರೆ, ಆದ್ರೆ ಮಕ್ಕಳಿಲ್ಲನಂತದ ಕೊರತೆ ಇಟ್ಟಾನ. ಊರಾಗ ಓಣ್ಯಾಗ ಜನ ಮಾತಾಡ್ಲಕತ್ತಾರ, ಈ ಗೌಡ ಗೌಡತಿ ಬಂಜ್ ಅದಾವ, ಗೊಡ್ಡೆ ಅದಾವ, ಇವಕರು ಮಾರಿ ನೋಡಬಾರ್ದಂತ ಜನ ಮಾತಾಡ್ಲಕತ್ತಾರ. ಆ ಜನ ಮಾತಾಡೋದು ಕೇಳಿ ನನಗೆ ಸಹಿಸ್ಕೋಕ್ಕಾಗಲ್ಲಾಗ್ಯದ, ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಿ ಅಂದಳು. ಅವಾಗ ಜಾಬಗೊಂಡ ಗೌಡ ಹೇಳ್ತಾನೆ, ಹೇ ಕಣ್ಣೋ ಹೇ ಕಣ್ಣು, ನಿನ್ನಂಥ ಸತಿ ತೀರದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ? ಹಿಂಗತ್ತವನ್ ನಮ್ಗೆ ಗಿರಾಕಿ ಹಿಂಗ ಅನ್ನವಲ್ಲ, ಏ ನೀ ಸಾಯಿ ನಾ ಮತ್ತೊಂದು ಮಾಡ್ಕೋತೀನಿ, ಇವು ನಮ್ಮ ಓತಾವ ಹಿಂಗೆ. ಆದ್ರೆ ಜಾಬಗೊಂಡ ಗೌಡತ್ತಾನ, ಹೇ ಕಣ್ಣು, ನಿನ್ನಂಥ ಸತಿ ತೀರದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ? ನಾನು ನೀನು ಇಬ್ಬರು ಕೂಡ್ಕೊಂಡು ಒಮ್ಮೆ ಸಾಯನಂತ ಗಂಡ ಹೆಂಡತಿ ಕೂಡ್ಕೊಂಡು ಇಟ್ಟು ನಡು ರಾತ್ರಿ ಭಾರ ಆಗ್ಯದ. ಎರಡು ಬಟ್ಟಲು ತಗೊಂಡಾರ, ಆ ಬಟ್ಟಲದೊಳಗೆ ಇಸ ಹೈಕೊಂಡಾರ. ಹೈಕೊಂಡು ಕುಡಿಬೇಕಂತ ಕೈಯಾಗ ಬಟ್ಟಲು ಹಿಡ್ದಾರ. ಇದು ಯಾರಿಗರ ಉಂಟಾಯ್ತು ಅಂತ ಕೇಳಿದಾರ, ಮುಮ್ಮೆಟ್ಟ ಗುಡ್ಡದ ಮೇಲೆ ಇರತಕ್ಕಂಥ ಅಮೋಘ ಸಿದ್ಧ ಗರ್ವ ಉಂಟಾಯ್ತು. ಅಮೋಘ ಸಿದ್ಧ ಗರ್ವ ಉಂಟಾಯ್ತು. ಅಮೋಘ ಸಿದ್ಧ ತಿಳ್ಕೊಂಡ, ನಾತ್ಯ ಪೋತ್ಯದ ಗೌಡ್ರು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಾಕತ್ತಾವ ಅಂದ್ರೆ ಅವ್ರ ಜೀವ ಉಳಿಸ್ಬೇಕಂತ. ಅವಾಗ ಅಮೋಘ ಸಿದ್ಧ ದೇವಲೋಕದ ಕೊರವಿಗೆ ಒದರ್ತಾನ. ಹೇ ಕೊರವಿ ಅಂದ. ಪಟ್ನೆ ಬಂದು ಮಾರಿ ಮುಂದೆ ನಿಂತಳು. ಯಾಕೆಪ್ಪ ಅಂದಳು. ಯಾಕೆ ಇಲ್ಲ, ಕೊಳವಿ ಗೋವಿಂದಪುರದಾಗ ಜಾಬಗೊಂಡ ಗೌಡ ಕನ್ನವ ಮಕ್ಕಳ ಎಲ್ಲಾರ ಬಟ್ಟಿ ಪ್ರಾಣ ಕೊಡ್ಲಾಕ ನಿಂತಾರ, ಹೋಗಿ ಅವರ ಪ್ರಾಣ ಉಳಿಸ್ಬೇಕು ನೀ ಅಂದಾಗ ತಕ್ಷಣ ಕೊರವಂಜಿ ತಾಯಿ ಬಂದು ಆ ಗೌಡ್ರ ಮನೆ ಮುಂದೆ ಬಂದು ನಿಂತಾಳ. ರಾತ್ರಿ ಭಾರ ಆಗ್ಯದ. ಅವಾಗ ಒದರ್ತಾಳ, ಯಪ್ಪಾ ಯಾರರೇ ಮಕ್ಕಳ ಸಲುವಾಗಿ ಪ್ರಾಣ ಕೊಡವ್ರಿದ್ರ ಕೊಡಬ್ಯಾಡ್ರಿ, ನಾ ದೇವಲೋಕದ ಕೊರವಿ ಬಂದೀನಿ, ನಾ ಕಣಿ ಹೇಳ್ತೀನಂತ ಒಂದೇ ಸವನ ಅವ್ರ ಬಾಕಲ ಮುಂದೆ ನಿಂತು ಒದರ್ಲಕತ್ತಾಳ. ಗಂಡ ಹೇಳ್ತಿ ಇಸ ಕುಡಿಬೇಕಂತ ಕೈಯಾಗ ಬಟ್ಲು ಹಿಡ್ದಾರ. ಇದು ಅವರು ಕಿವಿಗೆ ಕೊರವಂಜಿ ಒದರೋದು ಕಿವಿಗೆ ಬಿದ್ದಾಗ ಕೈಯನ ಬಟ್ಲ ತೆಳಗೆ ಒಗದ್ರು. ಒಗದು ತಲಬಾಕಲ ತೆರೆದ ಬಂದು ನೋಡ್ತಾರ, ದೇವಲೋಕದ ಕೊರವಿ ಮನೆ ಮುಂದೆ ನಿಂತಾಳ. ಅವಾಗ ಕೇಳ್ತಾರ, ಯವ್ವಾ ತಾಯಿ ನೀ ಯಾರು ಇಲ್ಲಿ ಬಂದು ನಿತ್ತಿ ಅಂದಾಗ ಅವಾಗ ಹೇಳ್ತಾಳೆ, ನಾನು ದೇವಲೋಕದ ಕೊರವಿ ಅದೀನಿ. ಇಲ್ಯಾಕೆ ಬಂದೀಯೋ? ನಿಮ್ಮ ಸಲುವಾಗಿ ಬಂದೀನಿ. ನಮ್ಮ ಸಲುವಾಗಿ ಬಂದು, ನಮ್ಮ ಸಲುವಾಗಿ ಯಾಕೆ ಬಂದು? ನೀವೇನೋ ಪ್ರಾಣ ಕೊಡ್ಲಾಕತ್ತೀರ ಅನ್ನೋದು ಗುರುತಾಯಿತು, ಅದಕ್ಕಾಗಿ ಬಂದೀನಿ. ಹೌದೇವ, ಮತ್ತು ಮಕ್ಕಳೇ ಇಲ್ಲ, ನಾವು ಇದ್ದರೆ ಏನು ಮಾಡೋದು? ಜನ ನಿಂದ್ಯದ ಮಾತಾಡಕತ್ತಾರ, ಜನ ಆಡೋದು ಕಂಡು ನಮ್ಮ ಸಹಿಸ್ಕೋದ ಆಲಾರ ಬಟ್ಟಿಗೆ ನಾವು ಪ್ರಾಣ ಕೊಡ್ಲಕತ್ತೀವಿ ಅಂದಾಗ ದೇವಲೋಕದ ಕೊರವಂಜಿ ಹೇಳ್ತಾಳಪ್ಪ, ಮಕ್ಕಳಿಲ್ಲ ಅಂತ ಯಾಕೆ ಪ್ರಾಣ ಕೊಡ್ಲಕತ್ತೀರಪ್ಪ? ಮಕ್ಕಳು ಕೊಡಂತ ತಾತ ಮುಮ್ಮೆಟ ಕುಡ್ದಾಗದಾನ. ಅದಕ್ಕೆ ಅವನ ಶ್ರುತಿ ಹೀಗೆ ಸಾರ್ತದ, ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಿಕೇರಿ, ಅರಿಕೇರಿ ಅಮೋಘ ಸಿದ್ಧ ತೊಟ್ಟಿಲ ಕೊಟ್ಟು ಕಳವ್ಯಾನತ್ ಜಗದ ಶ್ರುತಿ ಅದಪ್ಪ. ಅಲ್ಲಿ ಹೋದ್ರೆ ನಿಮ್ಮ ಮಕ್ಕಳಾಗ್ತವತ್ತ ಕೊರವಂಜಿ ಹೇಳಿದಾಗ ಗಂಡ ಹೆಂಡತಿಗೆ ಆನಂದ ಪರಮಾನಂದ ಆಯಿತು. ಅವಾಗ ಕೈಯನ ಬಟ್ಲ ತೆಳಗೆ ಹೋಗೋದು. ಅವಾಗ ಮನ್ಯಾಗ ಹೋಗಿ ಮನೆ ಸಾರುಣಿಗೆ ಮಾಡಿ ನಸ್ಕಿನ ನಾಲ್ಕು ಗಂಟೆ ಕೆದ್ದು ಚಾಮ ಜಳಕ ಮಾಡಿ ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಮುತ್ಯಾಗ ಐದು ಸುತ್ತ ಹಾಕಿ ಉಡಿವಡ್ಡಿ ನಿತ್ತಾರ. ಅಮೋಘ ಸಿದ್ಧ ಕಾರಿಕ ಭಂಡಾರ ನೀಡದ. ಅವಾಗ ಒಂದು ಮಾತು ಹೇಳ್ತಾನೆ, ಗೌಡ್ತಿ ಈ ಕಾರ್ಯಕ್ಕೆ ಭಂಡಾರ ಹೋಗಿ ಮನ್ಯಾಗ ಭಕ್ಷಣೆ ಮಾಡು, ಮೊದಲ ಗಂಡಸ ಮಗ ಹುಡ್ತದ ನಿನಗೆ, ಆ ಹುಟ್ಟಿದ ಮಗನ ತಂದು ನನ್ನ ಮಠಕ್ಕೆ ಬಿಡಬೇಕಂದ. ಗೌಡ್ತಿ ಅಂದಳು, ಕೊಡತನ ಒಂದಾಯ್ತು, ಕೊಟ್ಟ ಬಳಕ ಒಂದಾಯ್ತು, ಕೊಡಾದ ಕೊಟ್ಟ ಅದನ್ನು ತಂದ ತನ್ನ ಮಠದಾಗ ಬಿಡುವತ್ತಾನ, ನನ್ನ ಮನೆ ದೀಪ ಹ್ಯಾಂಗ್ಯಪ್ಪ ಅಂದಳಿಕಿ. ಅವಾಗ ಮುತ್ಯ ಅಮೋಘ ಸಿದ್ಧ ಹೇಳ್ತಾನೆ, ಗೌಡ್ತಿ ಒಂದು ದೀಪ ತಂದು ನನ್ನ ಗುಡದಾಗ ಹಚ್ಚದೆ ಅಂದ್ರೆ ನಿನ್ನ ಮನೆಗೆ ಮತ್ತೆ ಎರಡು ದೀಪ ಹಚ್ತೀನಂದ. ಅಂದ್ರೆ ಒಂದು ಮಗನ ತಂದು ನನ್ನ ಗುಡದಾಗ ಬಿಟ್ಟೆ ಅಂದ್ರೆ ಎರಡು ಗಂಡಸು ಮಕ್ಕಳು ನಿನ್ನ ಮನೆಗೆ ಬೆಳಗ ಕೊಡ್ತೀನಂದ. ಅವಾಗ ಆ ತಾಯಿ ಮನೆಗೆ ಬಂದು ಕಾರಿಕ ಭಂಡಾರ ಭಕ್ಷಣೆ ಮಾಡಿದಳು. ಆಕೆ ಗರ್ಭ ನಿತ್ತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ಆ ತಾಯಿ ಶಿವರಾತ್ರಿ ಶಿವಯೋಗಕ್ಕೆ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಅರೆ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳು ಮಠದ ಒಡೆಯ ಅಮೋಘ ಸಿದ್ಧನ ಪುಣ್ಯದ ಮಗನೇ ಮಾಧುಲಿಂಗ ಹುಟ್ಟಿ ಬಂದ. ಮಾಧುಲಿಂಗ ಹುಟ್ಟಿ ಬಂದ. ಏನು ನಮ್ಮ ಸಿದ್ಧರ ಇತಿಹಾಸ ಒಂದ ಎರಡ ಏಟ್ ಎಟ್ಟು ಹೇಳಿದ್ರೆ ಕಮ್ಮದ. ಅವಾಗ ಮಕ್ಕಳಿಲ್ಲರ ಬಟ್ಟಿಗೆ ಜಾಬೋಂಡ ಗೌಡನ ಧರ್ಮ ಪತ್ನಿ ಹ್ಯಾಂಗ ಹಾಡ್ತಾಳ, ಹ್ಯಾಂಗ ಅತ್ತಾಳ ಅನ್ನೋದು ಒಂದು ಎರಡು ನುಡಿ ತಾವು ಹಾಡ್ತಾ ಇದ್ದೀವಿ, ತಾವು ಕೇಳ್ರಿ. ಬಂಜಿಯಾಗಿ ಬಾಳುವುದ್ಯಾಕೋ ಅಂತಾಳ ಕನ್ನವ, ಬಂಜಿಯಾಗಿ ಬಾಳುವುದ್ಯಾಕೆ ಈ ಭೂಮಿ ಮ್ಯಾಲ? ಏನತ್ತಾಳ? ಬಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಕೀರ್ತಿಗಳ್ಯಾಕೋ, ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ, ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ, ಬಂಜಿಯಾಗಿ ಬಾಳುವುದ್ಯಾಕೋ. ಅಲ್ಲಿ ಬೆಳ್ಳಿ ಬಂಗಾರ ಯಾಕೋ, ರೊಕ್ಕ ರೂಪಾಯಿ ಯಾರಿಗೆ ಬೇಕೋ? ಬೆಳ್ಳಿ ಬಂಗಾರ ಯಾಕೋ, ರೊಕ್ಕ ರೂಪಾಯಿ ಯಾರಿಗೆ ಬೇಕೋ? ಗೋವಿಂದಪುರದ ಗೌಡಕಿ ಏದ್ದಾರ ಯಾರಿಗೆ ಬೇಕೋ? ಬಂತರವಾಡ ಊರಿನ ಗೌಡಕಿ ಏದ್ದಾರ ಯಾರಿಗೆ ಬೇಕೋ? ಪಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಕೀರ್ತಿಗಳ್ಯಾಕೋ? ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ. ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ. ಬರ್ಲಿ. ಶರೀರಕ್ಕ ಶೃಂಗಾರ ಯಾಕೋ, ಅಷ್ಟ ಐಶ್ವರ್ಯ ಯಾರಿಗೆ ಬೇಕೋ ಅಂತಾಳ ಹಿಂಗ ಕನ್ನವ್ವ. ಶರೀರಕ್ಕ ಶೃಂಗಾರ ಯಾಕೋ, ಅಷ್ಟ ಐಶ್ವರ್ಯ ಯಾರಿಗೆ ಬೇಕೋ? ಮನೆ ಒಳಗ ಸಿರಿಯ ಸಂಪತ್ತ ಏದಾರ ಯಾರಿಗೆ ಬೇಕೋ? ಮನೆ ಒಳಗ ಸಿರಿಯ ಸಂಪತ್ತ ಏದಾರ ಯಾರಿಗೆ ಬೇಕೋ? ಪಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಕೀರ್ತಿಗಳ್ಯಾಕೋ? ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ. ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ. ಬರ್ಲಿ. ಮಕ್ಕಳಿಲ್ಲಾರ್ದವ್ರು ಹಿಂಗತ್ತಾರ. ಬಡತನ ದರ ಇರುವಲ್ಲದ್ಯಾಕೋ, ದೌಳತನ ಯಾರಿಗೆ ಬೇಕೋ? ಬಡತನ ದರ ಇರವಲ್ಲದ್ಯಾಕೋ, ದೌಳತನ ಯಾರಿಗೆ ಬೇಕೋ? ಮನೆ ಒಳಗ ಮಕ್ಕಳಿದ್ದರ ಉಪವಾಸಿದ್ದರ ಇರವಲ್ಲದ್ಯಾಕೋ? ಲಿಂಗರಾಯ ಮನೆ ಒಳಗ ಮಕ್ಕಳಿದ್ದರ ಉಪವಾಸಿದ್ದರ ಇರವಲ್ಲದ್ಯಾಕೋ? ಪಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಕೀರ್ತಿಗಳ್ಯಾಕೋ? ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ. ಜಗದೊಳಗ ಇರುವುದು ಸಾಕೋ, ಈಸ ಕುಡದ ಸಾಯದ ಟೀಕೋ. ಬರ್ಲಿ. ಹೌದು.
ವಸದಿ ಒಳಗ ಮುರುಘಾನೂರಟ್ಟಿಕೋ, ದಸ್ತಪ್ಪ ಮಹಾರಾಜ ತೋರ್ಯಾನ ಬೆಳಕೋ. ವಸದಿ ಒಳಗ ಬಂದ್ರವಡ ಊರಟ್ಟಿಕೋ, ಲಿಂಗರಾಯ ದೇವರ ತೋರ್ಯಾನ ಬೆಳಕೋ. ಗುರುವ ಮದ್ಗೊಂಡ ಕವಿ ಮಾಡಿ ಕೊಟ್ಟ ಹೋದ ಜಾಬಗೊಂಡ ಗೌಡರ ಈ ಕವತೋಕೋ. ಮನಮಿ ಮದ್ಗೊಂಡ ಕವಿ ಮಾಡಿ ಕೊಟ್ಟ ಹೋದ ಹೆಣ್ಣ ಮಕ್ಕಳ ಈ ಕವತೋಕೋ. ಪಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಪಾಕೀರ್ತಿಗಳ್ಯಾಕೋ. ಮದಗೊಂಡ ಶಿವಯೋಗಿ ಮತ್ತೆ ಬಾರೋ ಈ ಭುವಿಗಿ, ಭಕ್ತರ ಬಾಳಿಗಿ ದಾರಿ ದೀಪ ನೀನಾದಿ. ಭಕ್ತರ ಬಾಳಿಗಿ ದಾರಿ ದೀಪ ನೀನಾದಿ. ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಪೀತ. ಗುರು ಸೋಮನಾಥ ಕಾಯೋ ಜಗನ್ನಾಥ, ಗುರು ಸೋಮನಾಥ ಕಾಯೋ ಜಗನ್ನಾಥ, ಕಾಯೋ ಜಗ.